ನಗರದ ತ್ಯಾಗರಾಜನಗರದ ಸಿ.ಟಿ.ಆಸ್ಪತ್ರೆ ಸಮೀಪವಿದ್ದ ಕರ್ನಾಟಕ ಬ್ಯಾಂಕ್ ಶಾಖೆ ಸೋಮವಾರದಿಂದ ವಾಲ್ಮೀಕಿ ನಗರಕ್ಕೆ ಹೋಗುವ ರಸ್ತೆಯ ಗಾಯತ್ರಿ ಕಲ್ಯಾಣ ಮಂಟಪದ ಸಮೀಪದ ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡ ಬ್ಯಾಂಕ್ ಕಟ್ಟಡಕ್ಕೆ ಎಂ. ರುಕ್ಕಿಣಿ ದೇವಿ, ಪ್ರಧಾನ ಪ್ರಬಂಧಕರು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಪ್ರಧಾನ ಕಚೇರಿ, ಬಳ್ಳಾರಿ ಉದ್ಘಾಟಿಸಿ ಮಾತನಾಡಿದರು. ಬ್ಯಾಂಕ್ ಗ್ರಾಹಕರು ಎಂದಿನಂತೆ ಸಹಕರಿಸುವಂತೆ ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀಕಾಂತ್ ಎಂ ಭಂಡಿವಾಡ್, ಅಧ್ಯಕ್ಷರು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಪ್ರಧಾನ ಕಚೇರಿ, ಬಳ್ಳಾರಿ, ಜಗನ್ನಾಥ ಜೆ, ಕ್ಷೇತ್ರೀಯ ಪ್ರಬಂಧಕರು, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಪ್ರಾದೇಶಿಕ ಕಚೇರಿ, ಚಿತ್ರದುರ್ಗ, ಮಧುಕುಮಾರ್, ಶಾಖಾ ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿ ವರ್ಗ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ತ್ಯಾಗರಾಜನಗರ ಶಾಖೆ ಚಳ್ಳಕೆರೆ ಹಾಗೂ ಗ್ರಾಹಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಪ್ರಗತಿಪರ ರೈತ ಹಾಲಗೊಂಡನಹಳ್ಳಿ ರೈತ ಹಾಗೂ ಗ್ರಾಮ ರುದ್ರಮುನಿಯಪ್ಪ ತಮ್ಮ ಜಮೀನಿನಲ್ಲಿ ಸಾವಯವ ಕೃಷಿಯಲ್ಲಿ ಬೆಳೆದ ಪೇರಲ ಹಣ್ಣನ್ನು ಶಾಖಾ ವ್ಯವಸ್ಥಾಪಕ ಮಧುಕುಮಾರ್ ನೀಡುವ ಮೂಲಕ ಗೌರವಿಸಿದರು.
ಒಂದೇ ಮರದಲ್ಲಿ. ಎಲ್ಲಿ ಸರ್?
ಆಮೇಲೆ ಒಂದು.
ಯಾರು ಮರ?
ವಿಡಿಯೋ ಮಾಡ್ತಾ ಇದ್ದೀರಾ?
ಎರಡು ಬರ್ತದೆ.